ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ನಾಯಕನಹಟ್ಟಿ ಹೋಬಳಿಯ ಜಾಗನೂರಹಟ್ಟಿ ಗ್ರಾಮಕ್ಕೆ ನೀರಿದ್ರೂ ಕೂಡ ಸಮರ್ಪಕವಾಗಿ ನೀರು ಪೂರೈಕೆ ಆಗ್ತಾ ಇಲ್ಲ ಅಂತ ರಾಷ್ಟ್ರೀಯ ಕಿಸಾನ್ ಸಂಘದ ಹೋಬಳಿ ಘಟಕಾಧ್ಯಕ್ಷ ಬಿಟಿ ಪ್ರಕಾಶ್ ಅವರು ಆರೋಪಿಸಿದ್ದಾರೆ. ಮಂಗಳವಾರ ಗ್ರಾಮದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಅತಿ ಮಳೆ ಕಡಿಮೆ ಬೀಳುವ ಪ್ರದೇಶ ನಾಯಕನಹಟ್ಟಿ ಹೋಬಳಿ ಎಂಬ ಹಣೆಪಟ್ಟಿಯನ್ನು ಕಟ್ಟಿಕೊಂಡಿರುವ ಹೋಬಳಿ ಇಲ್ಲಿನ ಜನರಿಗೆ ಕೊಳವೆ ಬಾವಿಗಳ ಆಸರೆಯಾಗಿವೆ. ನಮ್ಮ ಜಾಗನೂರಹಟ್ಟಿ ಗ್ರಾಮ ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ಬರುವ ಒಂದನೇ ಮತ್ತು ಎರಡನೇ ವಾರ್ಡ್ನಲ್ಲಿ ಸುಮಾರು ಮುನ್ನೂರ ಐವತ್ತು ಮನೆಗಳು ಬರ್ತವೆ. ಒಟ್ಟು ಜನಸಂಖ್ಯೆ ಐದು ಸಾವಿರ ಹೊಂದಿರುವ ಜಾಗನೂರಹಟ್ಟಿ ಗ್ರಾಮಕ್ಕೆ ಸಮರ್ಪಕವಾಗಿ ನೀರು ಪೂರೈಕೆ ಆಗ್ತಾ ಇಲ್ಲ. ಗ್ರಾಮದಲ್ಲಿ ನೀರಿಗಾಗಿ ದಿನಗೂಲಿ ಕಾರ್ಮಿಕರು, ಮಹಿಳೆಯರಿಗಾಗಿ ನೀರಿಗಾಗಿ ಪರದಾಡುವಂಥ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಗ್ರಾಮಕ್ಕೆ ಮುಖ್ಯವಾಗಿ ಬರುವ ಪೈಪ್ಲೈನ್ ಅವೈಜ್ಞಾನಿಕ ಪೈಪ್ಲೈನ್ ಕಾಮಗಾರಿಯಿಂದ ನೀರಿದ್ರೂ ಕೂಡ ಪೂರೈಕೆ ಆಗ್ತಾ ಇಲ್ಲ ಎನ್ನುವಂಥ ಆರೋಪವನ್ನು ಮಾಡಿದರು. ಇನ್ನು ಇದರ ಪರಿಣಾಮವಾಗಿ ಐದುನೂರರಿಂದ ಏಳ್ನೂರು ಅಡಿ ಆಳದವರೆಗೂ ಕೂಡ ಹನಿ ನೀರು ಈಗ ಸಿಗ್ತಾ ಇಲ್ಲ, ಅಂತರ್ಜಲ ಮಟ್ಟ ಕುಸಿತಾ ಇದೆ ಅಂತ ಹೇಳಿದರು. ಇನ್ನು ನಮ್ಮ ಜಾಗನೂರಹಟ್ಟಿ ಗ್ರಾಮದಲ್ಲಿ ಬೇಸಿಗೆ ಮಾತ್ರವಲ್ಲದೆ ವರ್ಷವಿಡೀ ನೀರಿನ ಸಮಸ್ಯೆ ಇರುತ್ತೆ. ಆದ್ದರಿಂದ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಕೂಡಲೇ ಎರಡೂ ಕೊಳವೆ ಬಾವಿಗಳನ್ನು ಕೂರಿಸಿ ಗ್ರಾಮದ ಜನತೆಗೆ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಅವರು ಮನವಿಯನ್ನ ಮಾಡಿದರು. ವರದಿ ಹರೀಶ್ ನಾಯಕನಹಟ್ಟಿ.
ಒಂದು ಮತ್ತು ಎರಡನೇ ವಾರ್ಡ್ ದೊಡ್ಡ ಎರಡು ಗ್ರಾಮಗಳಾಗಿರೋದ್ರಿಂದ ಎರಡು ಮೂರು ಗ್ರಾಮಗಳು ಬರ್ತವೆ. ಇನ್ನೂ ಎರಡು ಬೋರ್ವೆಲ್ಲು, ಈಗೇನು ಬರ ಪರಿಸ್ಥಿತಿ ಅಂತ ಕೆರ್ಸಿಟಿ ಇದೆಯೋ ಆ ಯೋಜನೆಯಲ್ಲಿ ಇನ್ನೂ ಎರಡು ಬೋರ್ವೆಲ್ಲು ನಮಗೆ ಅನುಕೂಲ ಮಾಡಿಕೊಡಬೇಕು. ಹಾಗೂ ಹೊಸ ಒಂದು ಟ್ಯಾಂಕ್ ಮಾಡಿದ್ದಾರೆ ಈ ಕಡೆ ಮಲ್ಲವರಟ್ಟಿ ರೋಡ್ನಲ್ಲಿ, ಅದಕ್ಕೆ ನೀರು ಹೋಗ್ತಾ ಇಲ್ಲ. ಆ ಕಡೆ ಕಪ್ಲೆ ಭಾಗ ಏನಿದೆಯೋ ಎರಡನೇ ವಾರ್ಡ್ಗೆ ಬರೋಂಥವು ಕನ್ನಡನೆಟ್ಟಿ, ಅಲ್ಲಿ ಕೂಡ ನೀರಿನ ಸಮಸ್ಯೆ ಇದೆ. ಇನ್ನು ಮುಖ್ಯವಾಗಿ ಏನಂದರೆ ಇಲ್ಲಿ ಪಟ್ಟಣ ಪಂಚಾಯತಿ ಆಡಳಿತ ತುಕ್ಕಿಡಿದ ವ್ಯವಸ್ಥೆಯಲ್ಲಿದೆ. ಫಿಲ್ಟರ್ ಕುಡಿಯೋ ಶುದ್ಧ ಕುಡಿಯೋ ನೀರಿನ ಘಟಕ ಕೆಟ್ಟೋಗಿ ಈಗ ಆರು ಏಳು ತಿಂಗಳಾಗೈತೆ. ಇಲ್ಲಿ ನಾವು ಫಿಲ್ಟರ್ ನೀರು ಬೇಕಂದರೆ ನಾಯಕನಹಟ್ಟಿಗೆ ಹೋಗ್ಬೇಕು. ಮತ್ತು ಎರಡನೇ ವಾರ್ಡಿಂದು ಹತ್ತು ಲಕ್ಷ ಏನೋ ಬಿಲ್ ಮಾಡ್ಕೊಂಡಿದ್ದಾರೆ, ಅಲ್ಲಿ ಫೌಂಡೇಶನ್ ಇಲ್ಲ, ಫಿಲ್ಟ್ರ್ ಘಟಕದ ಇಲ್ಲ, ಯಾವುದೂ ಇಲ್ಲ, ಅದು ಬೋಗಸ್ ಮಾಡಿದಾರಂತೆ.
ಫಿಲ್ಟ್ರ್ ನೀರಿಂದು ಸಮಸ್ಯೆ.
ಇದನ್ನು ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ಬೋದು ಅಥವಾ ಪಿ ಡಿ ಆಫೀಸರ್ ಯಾರಿದ್ದಾರೆ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ಆ ಬೋಗಸ್ ಮಾಡಿರೋ ಯಾರು ಕಾಂಟ್ರಾಕ್ಟ್ದಾರ್ ಇದನ್ನು ಅವ್ನು ಬ್ಲ್ಯಾಕ್ ಪಟ್ಟಿಗೆ ಹಾಕಬೇಕು. ಮತ್ತು ಅದನ್ನ ಏನು ಬೋಗಸ್ ಮಾಡಿದ್ರೆ ಅದನ್ನು ಎರಡನೇ ವಾರ್ಡ್ನಲ್ಲಿ ಕುಡಿಯೋ ನೀರಿಂದು ಪ್ರಾರಂಭ ಮಾಡಬೇಕು. ಒಂದೇ ವಾರ್ಡ್ನಲ್ಲಿ ಕೆಟ್ಟೋಗಿರೋ ಫಿಲ್ಟರ್ ಹೌಸ್ನ ರಿಪೇರಿ ಮಾಡಿ ಆದಷ್ಟು ಬೇಗ ಸಾರ್ವಜನಿಕರಿಗೆ ನೀರಿನ ವ್ಯವಸ್ಥೆ ಮಾಡಿಕೊಡ್ಬೇಕು.
ಇದುವರೆಗಾಗಲೇ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಯಾರಾದರೂ ಭೇಟಿ ಕೊಟ್ಟಿದ್ದಾರೆ ಗ್ರಾಮಕ್ಕೆ?
ಇಲ್ಲಿ ಈಗ ಯಾವ ಈಗ ಸಮಯದಲ್ಲಿ ಯಾರೂ ಬರ್ತಾಯಿಲ್ಲ.
ಅದು ಯಾವಾಗ ಬರ್ ಮಾತಾಡಪ್ಪ.
ಗಮನಕ್ಕೆ ತಂದಿದ್ದೀವಿ ಅಸಲು ನಾಗ್ನೇಟ್ರಿಗೆ ಪಟ್ಟಣ ಪಂಚಾಯ್ತಿಗೆ ಒಬ್ಬರು ಪರಗ್ ಹಾಕ್ಕೊಳಂಗಿಲ್ಲ.
ಏನಂತಾರೆ ಅವರು?
ಅವ್ರು ಏನಂದರೆ ಬರ್ ಮಾಡಿ ಕೊಡ್ತೀವಿ ಅಂತಾರೆ, ಬರ್ತಾರೆ ಅಷ್ಟೇ. ಕಳ್ಕೊ ಟ್ಯಾಂಕರ್ ಕಳಿಸ್ಕೊಡ್ತೀವಿ ಅಂತಾರೆ. ಟ್ಯಾಂಕರ್ ಯಾವಾಗೋ ಒಂದು ದಿನ ಬರ್ತದೆ, ಹೋಗ್ತದೆ ಅಷ್ಟೇ ಸರ್.
ಏ ಟ್ಯಾಂಕರ್ಲಿಂದ ರಾಮಲ್ಲಿ.